ನಮಸ್ಕಾರ, welcome to my YouTube channel.
So ಏನು ಗೊತ್ತಾ ಹೇಳ, ನಾನು ನಿನಗೆ ಒಂದು ಕರ್ಚಿಫ್ನ ಕಣ್ಣಿಗೆ ಕಟ್ತೀನಿ. ಯಾಕಂದರೆ ನೀನು ಇಲ್ಲಿ ಎಲ್ಲ ಏನೇನು ಪ್ರಾಡಕ್ಟ್ ಇದೆ ಅಂದರೆ ಎಕ್ಸಾಂಪಲ್ ಫೇರ್ ಆ್ಯಂಡ್ ಲವ್ಲಿ ಮತ್ತು ಪೌಡ್ರ್, ಅದನ್ನು ಯೂಸ್ ಮಾಡ್ಕೊಂಡು ನನಗೆ ಮೇಕಪ್ ಮಾಡಬೇಕು. ಮೇಕಪ್ ಅಂದ್ ದೊಡ್ಡದಲ್ಲ, ಹತ್ತಿ ಇಲ್ಲ, ಅದೇನು ತ ಅದು ನಿಂಗೆಲ್ಲ ಗೊತ್ತಾಗುತ್ತೆ.
ಹತ್ತಿ ತಂದಿಲ್ಲ.
ಸೊ ಈಗ ಅವಳು ಕರ್ಚಿಫ್ ತರೋಕ್ಕೆ ಅಥವಾ ವೇಲ್ ತೊಗೊಂಬರಕ್ಕೆ ಹೋಗಿದ್ದಾಳೆ, ನಾನು ಕುತ್ಕೊಂಡಿದ್ದೀನಿ. ನೋಡಮ್ಮ ಇವತ್ತಿನ ವಿಡಿಯೋ ಹೇಗೆ ಬರುತ್ತೆ ಅಂತ.
ಅಲ್ಲ,
ಹಾಂ ಬಾ. ಇಲ್ಲ ನಮ್ಮ ಇಲ್ಲದನ್ನೇ
ನಿನ್ನ ಮುಖ ಎಲ್ಲೈತಿ?
ನಿಧಾನಕ್ಕೆ ಒಂಚೂರು ನಿಧಾನಕ್ಕೆ ಮಾಡಮ್ಮ.
ನಾ ಎಲ್ಲದ ನನಗೆ ಗೊತ್ತಾಗ್ತಿಲ್ಲ.
ಹಾಂ ಮತ್ತು ಸ್ಪ್ರೇ ಮಾಡ್ತಾನೆ ಅಂದು ಅಲ್ಲೇ ಒಂಚೂರು ಕೈ ಒರ್ಸ್ಕೊಳಕ್ಕವ ಫಸ್ಟು.
ಇದು ಸ್ವಲ್ಪ ರೀ.
ನಿನ್ನ ಕೈಯಾಗಿ ನೀರು ನನಗೆ ಫುಲ್ ಸ್ಪ್ರೆಡ್ ಆಗ್ತೈತಿ. ಹಾಂ ಹಾಕಿ ಕೊಡು ಫಸ್ಟ್. ಹಾಂ
ನಿನ್ನ ಮುಖ ಎಲ್ಲೈತಿ?
ನೀವು ಒಂಚೂರು ವಿಡಿಯೋದಾಗ ಕಾಣತ್ತಾರ ಬಾ ಇಲ್ಲಿ. ಹಾಂ ಹಾಂ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ತೆಗೆದು ಒಂಚೂರು ಆರ್ಲಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಾಂ ಓಕೆ, ನಾ ಏನು ಹೇಳಕ್ಕೆ ಬರಲ್ಲ ಹೆಂಗೆ ಮಾಡತ್ತಿ ಏನು ಅಂತ ಹೇಳಿ. ನೀನು ಹೆಂಗೆ ಮಾಡ್ತಿ ಅದ್ರ ಮೇಲೆ ನಿನಗೆ ಬಿಟ್ಟಿದ್ದು, ನೋಡ್ಕೊಂಡು ಅರ್ಜೆಂಟ್ ಮಾಡಬೇಡ. ಆದರೆ
ಇದೊಂದು ಬದುಕಿ.
ಅಯ್ಯೋ ಲಿಪ್ಸ್ಟಿಕ್ ಹಚ್ಬೇಕು, I makeup ಮಾಡ್ಬೇಕು, ಮತ್ತು ಇಲ್ಲೆಲ್ಲ ಬ್ಲಷ್ ಮಾಡ್ಬೇಕು ನೋಡು ಕಣ್ ಮೇಲ್ಗಡೆ.
ಬಾಯಿ ಮೇಕಪ್ ಅಂದ್ರೆ
ಹ್ಞೂ
ನೀ ಬಾಯಿ ಮುಚ್ಚ. ಹ್ಮ್
ಲಿಪ್ಸ್ಟಿಕ್ ಹಚ್ಬೇಕು, I makeup ಮಾಡ್ಬೇಕು, ಮತ್ತು ಇಲ್ಲೆಲ್ಲ ಬ್ಲಷ್ ಮಾಡ್ಬೇಕು ನೋಡು ಕಣ್ ಮೇಲ್ಗಡೆ.
ಬಾಯಿ ಮೇಕಪ್ ಅಂದ್ರೆ
ಹ್ಞೂ ಹಲ್ಲು
ನೀ ಬಾಯಿ ಮುಚ್ಚ.
ಹ್ಞೂ ಮತ್ತೆ ಅದ್ರಾಗ ಅದ ಮತ್ತೆ I makeup ಮಾಡೋದ ಅದು ಅದ್ರಾಗ ಮಾಡ್ಬೇಕು.
ಎಲ್ಲೈತಿ?
ಹಚ್ಚಿ ವಾ ಕಾವ್ಯ
ಆತು, ಎಲ್ಲದ ನಿನ್ ಕಣ್ಣು?
ನೀನ ಹುಡುಕ್ಬೇಕಮ್ಮ, ನಾನು ಅಲ್ಲ ಅದು ಮೇಕಪ್ ಮಾಡ್ತೇನೆ ಅಂದಿದ್ ನೀನ.
ಐ ಕಣ್ಣೇನಂದು ಕಣ್ಗಿಣ್ಣು ಹೋಗ್ಸಿ ಬ್ಲಷ್ ಅದರಲ್ಲೇ ಬ್ಲಷ್ ಮಾಡು. ಇಲ್ಲಿ ಕೆನ್ನೆಗೆ ಹಚ್ಚ, ಅಲ್ಲ ಅದರಲ್ಲೇ ಲಿಪ್ಸ್ಟಿಕ್ಕಲ್ಲೇ.
ಎಲ್ಲೋತದ
ಏ ಅದೇನ
ತಡೆಯಮ್ಮ, ಇಲ್ಲೆಲ್ಲ ಹತ್ತಿ ಇಟ್ಟೆ ನೋಡವ, ಎಲ್ಲೈತ?
ತೆಳ ಬಿತ್ತದು. ಹಾಂ, ಅಲ್ಲೇ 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 ಅಲ್ಲೇ, ಹಾಂ ಅಲ್ಲೇ. ಬಾರಿ ಬಿಡ ಐಡಿಯಾ. ಆ ಚೆನ್ನಾಗಿ ಕಾಣತ್ತಾನೆ.
ಹ್ಮ್.
ಏನೇನೋ ಹಚ್ಬಿಟ್ಲಪ್ಪ ದೇವ್ರೆ. ಅಷ್ಟೇನಾ? ತಡಿ, ಓಪನ್ ಮಾಡಬೇಡ.
ಎಲ್ಲ
ಚೆನ್ನಾಗೈತೆ.
ಎಲ್ಲ ಟಿಕ್ಲಿ ಎಲ್ಲ ಚೆನ್ನಿ.
ಟಿಕ್ಲಿ ಎಲ್ಲೇ ಹಚ್ಚಿದ್ದೆಲ್ಲೇ ಬಿದ್ದ ಹೋಗೈತದ.
ಎಲ್ಲಿ ಬೇಕಲ್ಲಲ್ಲೇ ಬರ್ತದೆ.
ತಡಿ ತಡಿ.